ಪ್ರೇಮಜೀವಿಯ ಈ ಕಥಾಪ್ರಪಂಚಕ್ಕೆ ಮುದ್ದು ಮನಸ್ಸುಗಳಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಕತೆ ಅಪ್ಪನ ಮಗಳು. ನಮ್ಮ ಅಪ್ಪನ ಮಗಳು ಕಥೆಯನ್ನು ಕೇಳೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಒಳ್ಳೊಳ್ಳೆ ಕಥೆಗಳನ್ನು ಕೇಳಿಬಿಡಿ. ಅಂದ ಹಾಗೆ ಕತೆಗೆ ಬರೋಣ ಬನ್ನಿ. ಮಗಳೇ ಮಗಳೇ, ಸದಾಶಿವ ಅವರು ಗೇಟು ತೆಗೆದು ಒಳಬಂದರು. ಯಾವಾಗಲೂ ಏಳು ಏಳು ಮೂವತ್ತರ ಸಮಯಕ್ಕೆ ಸದಾಶಿವ ಅವರು ಮನೆಗೆ ಬರೋದು ರೂಢಿ. ಇವತ್ತು ಆರು ಮೂವತ್ತರ ಸಮಯಕ್ಕೆ ಬಂದರು. ಬಂದವರೇ ಬ್ಯಾಗನ್ನು ಟೇಬಲ್ ಮೇಲಿಟ್ಟು ಸೋಫಾ ಮೇಲೆ ಆರಾಮಾಗಿ ಕುಳಿತರು. ಸದಾಶಿವ ಅವರ ಪತ್ನಿ ಸುಕನ್ಯಾ ಅವರೂ ಕೂಡ ಶಾಲಾ ಶಿಕ್ಷಕರು. ಸದಾಶಿವ ಕೂಡ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರು. ಬಸ್ಸಲ್ಲಿ ಹೋಗಿ ಬರಬೇಕಾದ್ರೆ ಅಷ್ಟು ತಡವಾಗ್ತಾ ಇತ್ತು. ಆದರೆ ಇವತ್ತ್ಯಾಕೋ ಸ್ವಲ್ಪ ಬೇಗ ಬಂದಿದ್ರು. ಯಜಮಾನ್ರನ್ನ ನೋಡಿ ಸುಕನ್ಯಾ ಅವರಿಗೆ ಬಹಳನೇ ಖುಷಿಯಾಯಿತು. ಏನು ಮೇಷ್ಟ್ರೆ, ಇವತ್ತು ಇಷ್ಟು ಬೇಗ ಬಂದಿದ್ದೀರಾ? ಸುಕನ್ಯಾ ಮದುವೆಯಾದಾಗಿನಿಂದಲೂ ಸದಾಶಿವ ಅವರನ್ನು ಕರೆಯುತ್ತಿದ್ದಿದ್ದು ಮೇಷ್ಟ್ರೆ ಅಂತಾನೆ. ಏನಿಲ್ಲ, ಹೀಗೆ ಸ್ವಲ್ಪ ಬೇಗ ಬಂದೆ ಅಷ್ಟೆ. ಸದಾಶಿವ ಅವರ ಮುಖದಲ್ಲಿ ಆಯಾಸವನ್ನು ನೋಡಿದರು. ಸ್ವಲ್ಪ ಕಾಫಿ ಮಾಡಿಕೊಡ್ಲಾ ಕೇಳಿದ್ರು ಸುಕನ್ಯಾ. ಸರಿ ತಗೋಬಾ, ಹಂಗೆ ಸ್ವಲ್ಪ ಬೋಂಡ ಗಿಂಡ ಮಾಡ್ಕೊಬಾರಮ್ಮ, ಯಾಕೋ ತಿನ್ನಬೇಕು ಅನ್ನಿಸ್ತಾ ಇದೆ, ಸದಾಶಿವರಾಯರು ಹೇಳಿದರು. ಸದಾಶಿವ ಅವರಿಗೆ ಹೆಂಡತಿ, ಮಗಳು, ಮಗ, ಇದೇ ಪ್ರಪಂಚ. ಅದರಲ್ಲೂ ಮಗಳನ್ನು ಕಂಡ್ರೆ ತುಸು ಪ್ರೀತಿ ಹೆಚ್ಚು. ಯಾವ ತಂದೆಗಾದರೂ ಮಗಳ ಮೇಲೆ ಪ್ರೀತಿ ಹೆಚ್ಚೇ ಇದ್ದೇ ಇರುತ್ತೆ ಅಲ್ವಾ? ಅದಕ್ಕೆ ವಿಶೇಷ ಅನುಬಂಧನೂ ಕಾರಣ. ಅದನ್ನು ಹೀಗೆ ಅಂತ ಯಾರೂ ಹೇಳೋದಕ್ಕೆ ಸಾಧ್ಯವಿಲ್ಲ. ಹಾಂ ಸುಕನ್ಯಾ, ಹಾಗೆ ಆ ಬ್ಯಾಗ್ ತಕ್ಕೊಟ್ಟೋಗಮ್ಮ. ಯಾಕ್ರಿ? ಇಲ್ಲ, ಏನೊಂದು ಸ್ವಲ್ಪ ಇದೆ ಅದರಲ್ಲಿ. ಸರಿ, ಬ್ಯಾಗನ್ನು ಅವ್ರ ಕೈಗೆ ತಕ್ಕೊಟ್ಟು ಕಾಫಿ ಮಾಡ್ತೀನಿ ಅಂತ ಒಳ ಹೋದರು ಸುಕನ್ಯಾ. ಮಗಳೇ ಮಗಳೇ ಮತ್ತೆ ಕೂಗಿದ್ರು ಸದಾಶಿವ ಅವರು. ಮೊದಲ ಸಲ ಕೂಗಿದಾಗ ಕೇಳಿಸಿರ್ಲಿಲ್ಲ ಸುದೇಷ್ಣಾಗೆ. ಅವಳು ಮೇಲ್ಗಡೆ ರೂಮ್ನಲ್ಲಿ ಯಾವುದೋ ಕಾಲೇಜಿಗೆ ಸಂಬಂಧಪಟ್ಟ ಕೆಲಸವನ್ನು ಮಾಡ್ತಾಯಿದ್ಲು. ಯಾವಾಗ ಎರಡನೇ ಸರಿ ಸ್ವಲ್ಪ ಜೋರಾಗಿ ಕರೆದ್ರೋ, ಓ ಅಪ್ಪ ಇವತ್ತು ಬೇಗ ಬಂದುಬಿಟ್ಟಿದ್ದಾರೆ ಅನಿಸುತ್ತೆ ಮನೆಗೆ ಹಾಗಂದುಕೊಂಡು ರೂಮಿನ ಬಾಗಿಲು ತೆಗೆದು ಒಳ ಹೊರಬಂದು, ಓ ಅಪ್ಪ ಕರೆದ್ರಾ ಅಂದ್ಲು. ಹೂನಮ್ಮ, ಸ್ವಲ್ಪ ಕೆಳಗಡೆ ಬರ್ತೀಯಾ? ಹಾಂ ಬಂದೆ ಬಂದೆ. ತಾನು ಮಾಡ್ತಾ ಇದ್ದ ಕೆಲಸವನ್ನು ನಿಲ್ಲಿಸಿ ರೂಮಿನಿಂದ ಮೆಟ್ಟಿಲಿಳಿಯುತ್ತಾ ಕೆಳಗೆ ಬಂದಳು. ಅವಳು ಬರೋದನ್ನೇ ನೋಡ್ತಾ ಇದ್ರು ಸದಾಶಿವ ಅವರು. ಅವಳ ಹಿಂದೆಯೇ ವಿಷ್ಣು ಕೂಡ ಬಂದ. ವಿಷ್ಣು ಸದಾಶಿವ ಅವರ ಮಗ. ಅವನು ಕೂಡ ಈಗ ಕಾಲೇಜು ಓದ್ತಾ ಇದ್ದ. ಇನ್ನೇನು ಒಂದು ಎರಡು ವರ್ಷದಲ್ಲಿ ಕಾಲೇಜು ಮುಗಿತಾ ಇತ್ತು. ಇಬ್ಬರು ಕೆಳ ಬಂದರು. ಅಷ್ಟರಲ್ಲಿ ಸುಕನ್ಯಾ ಕಾಫಿ ಮಾಡಿ ಬೋಂಡವನ್ನು ತಯಾರಿಸಿ ತಂದಿದ್ರು. ಎಲ್ಲರೂ ಬೋಂಡವನ್ನು ತಿಂದು ಕಾಫಿಯನ್ನು ಕುಡಿದು ಹರಟೆ ಹೊಡೆಯುತ್ತಾ ಕುಳಿತುಕೊಂಡ್ರು. ಬಹಳ ದಿನಾನೇ ಆಗಿತ್ತು ಹೀಗೆ ಹರಟೆ ಹೊಡೆದು. ಮಾತು ಮಾತಿನ ನಡುವೆ ಸದಾಶಿವ ಅವರು, ಸುಕನ್ಯಾ, ನಮ್ಮ ರಾಮಮೂರ್ತಿ ಸಿಕ್ಕಿದ್ದ ಕಣಮ್ಮ.
ಅಂದರು. ಯಾವ ರಾಮಮೂರ್ತಿ ರೀ? ಏ ಅದೇ ನನ್ನ ಸ್ನೇಹಿತ. ಓ ಅವರಾ? ಬಹಳ ದಿನ ಆಗಿತ್ತು, ಮನೆ ಕಡೆ ಕರೆಯೋದಲ್ವಾ? ಇಲ್ಲ ಕರೆದೆ, ಅದೇನೋ ಅರ್ಜೆಂಟ್ ಕೆಲಸ ಇದೆ ಕಣೋ, ಮುಂದಿನ ವಾರ ಬರ್ತೀನಿ ಅಂತ ಹೋದ. ಆದರೆ ಅವನೊಂದು ವಿಚಾರ ಹೇಳ್ದ, ಅದಕ್ಕೆ ನೋಡ್ತಾ ಇದ್ದೆ. ಏನಂದರು? ನೋಡು, ನಮಗೆ ಗೊತ್ತೇ ಆಗೋದಿಲ್ಲ ಸುಕನ್ಯಾ, ನಾವಿನ್ನೂ ಮಕ್ಕಳನ್ನ ಪುಟ್ಟ ಮಕ್ಕಳು ಅಂದ್ಕೊಂಡ್ಬಿಡ್ತೀವಿ. ಅವ್ರು ಈ ಮಟ್ಟಕ್ಕೆ ಬೆಳೀತಾ ಇದ್ದಾರೆ ಅನ್ನೋದು ನಮ್ಮ ಅರಿವಿಗೆ ಬಂದಿರುತ್ತೆ. ಆದರೆ ಅವರನ್ನು ನಮ್ಮಿಂದ ಬಿಟ್ಕೊಡ್ಬೇಕಲ್ಲ ಅನ್ನೋ ಬಹುಶಃ ಸೆಲ್ಫಿಶ್ನೆಸ್ ಅನಿಸುತ್ತೆ ನಮಗೆ. ಅವ್ರಿನ್ನೂ ದೊಡ್ಡವರಾಗೇ ಇಲ್ಲ ಅನ್ನೋ ಭಾವನೆನ ಮೂಡಿಸುತ್ತೆ. ನೋಡು, ರಾಮಮೂರ್ತಿ ಹೇಳ್ದ, ಏ ಹುಡುಗಿಗೆ ವಯಸ್ಸಾಗ್ತಾ ಇದೆ ಕಣೋ, ನೋಡು ನನಗೂ ಒಂದೊಳ್ಳೆ ಯಾವುದೋ ಸಂಬಂಧ ಇದೆ, ತೋರಿಸ್ತೀನಿ ನೋಡೋ, ಮದುವೆ ಮಾಡಿಬಿಡು ಅಂತ ಅಂದ. ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ಓ ಹೌದಾ, ಏನ್ರಿ ಹುಡುಗ ಏನು ಮಾಡ್ಕೊಂಡಿದ್ದಾನಂತೆ? ಇಲ್ಲ ಅದೇ ಡೀಟೇಲ್ಸ್ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಈ ಬ್ಯಾಗನ್ನೆಲ್ಲ ತಡ್ಕಾಡಿ ಅಲ್ಲಿ ಮೂಲೆಯಲ್ಲಿಟ್ಟಿದ್ದಂತಹ ಫೋಟೋನ ತಗೊಂಡ. ಅದರಲ್ಲಿ ಡೀಟೇಲ್ಸ್ ಇತ್ತು. ಹುಡುಗ ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ಒಂದೊಳ್ಳೆ ನೌಕರಿಲಿದ್ದ, ಒಳ್ಳೆ ಸಂಬಳನೂ ಬರ್ತಾಯಿತ್ತು. ಅದನ್ನು ನೋಡಿ ಸುಕನ್ಯಾಗೂ ಇಷ್ಟ ಆಯಿತು, ಸದಾಶಿವ ಅವ್ರಿಗೂ ಇಷ್ಟ ಆಯಿತು. ನಮ್ಮದೇನಿದೆ, ಮಗಳದಲ್ವ ನಿರ್ಧಾರ. ಮಗಳೇ ಒಂದ್ಸರಿ ನೋಡಮ್ಮ, ನಿನಗಿಷ್ಟ ಆದರೆ ಮದುವೆ ಮಾಡೋಣ, ಇಲ್ದಿರೇನು ಬೇಡಮ್ಮ. ಇವತ್ತು ನೀನು ಚೆನ್ನಾಗಿರ್ಬೇಕಮ್ಮ, ನಾವು ಬೀಡು ಬಿದ್ದೋಗೋ ಮರ, ಇವತ್ತಲ್ಲ ನಾಳೆ ಹೊರಟೋಗ್ತೀವಿ. ಕೊನೆಗೆ ನಮ್ಮ ಅಪ್ಪ ಹಿಂಗೆ ಮಾಡಿದ್ರು, ಅಮ್ಮ ಹಿಂಗೆ ಮಾಡಿದ್ರು ಅಂತ ಬೇಜಾರು ನೀನು ಮಾಡ್ಕೋಬಾರ್ದಮ್ಮ. ನಿನ್ನ ಜೀವನ ಚೆನ್ನಾಗಿರಬೇಕು, ಅದಕ್ಕೆ ಅಲ್ವಾ ನಾವು ಇಷ್ಟೊಂದು ಪ್ರಯತ್ನ ಮಾಡ್ತಾ ಇರೋದು. ಸದಾಶಿವರಾಯರು ಹಂಗಂದಾಗ ಸುದೇಶ್ನ ಫೋಟೋವನ್ನು ನೋಡಿದ್ಲು. ಅವಳಿಗೆ ಫೋಟೋದಲ್ಲಿದ್ದ ಹುಡುಗ ಆಗಲಿ ಅಥವಾ ಅವನ ಕ್ವಾಲಿಫಿಕೇಷನು ಅವನ ಕೆಲಸ ಆಗಲಿ ಇಷ್ಟ ಆಗಲಿಲ್ಲ ಅಂತ ಅಲ್ಲ, ಆದರೆ ಇಷ್ಟು ಬೇಗ ನಾನು ಇವ್ರನ್ನೆಲ್ಲ ಬಿಟ್ಟೋಗ್ಬೇಕಾ ಆ ಪ್ರಶ್ನೆ ಅವಳಲ್ಲಿತ್ತು. ವಿಷ್ಣುಗೂ ಇಷ್ಟ ಆಯಿತು, ಅಕ್ಕನ ನಿರ್ಧಾರನೇ ಅಂತಿಮ ಅಂತ ಹೇಳಿ ಅವನು ಸುಮ್ಮನಾಗ್ಬಿಟ್ಟ. ಕೊನೆಗೆ ಸುದೇಶ್ನ ಒಂದು ಮಾತನ್ನು ಹೇಳಿದ್ಲು, ಅಪ್ಪ ನನಗೋಸ್ಕರ ಅಮ್ಮ ನೀವು ಎಲ್ಲವನ್ನೂ ಮಾಡಿದ್ದೀರಾ, ಕೊನೆ ಪಕ್ಷ ನಾನೊಂದು ಎರಡು ವರ್ಷ ಯಾವುದಾದ್ರೂ ಕೆಲಸಕ್ಕೆ ಹೋಗ್ತೀನಪ್ಪ, ನಿಮ್ಮನ್ನು ಆರಾಮಾಗಿರಿಸಿ ನಾನು ನಿಮಗೆ ಒಂದೆರಡು ವರ್ಷನಾದರೂ ದುಡ್ದಾಕಬೇಕು ಅನ್ನೋ ಆಸೆಯಪ್ಪ, ಅಹಂಕಾರ ಅಲ್ಲಪ್ಪ. ನಮ್ಮ ಅಪ್ಪ ಅಮ್ಮನ ನಾನು ಚೆನ್ನಾಗಿ ನೋಡ್ಕೊಂಡೆ ಅನ್ನೋ ಭಾವನೆ ನನಗೆ ಬರಬೇಕಪ್ಪ. ಮುಂದೆ ಮದುವೆ ಆದರೆ ಎಂಥವ್ನು ಸಿಗ್ತಾನೋ ಏನಾಗುತ್ತೋ, ಮತ್ತೆ ಅಪ್ಪ ಅಮ್ಮನ ನೋಡ್ಕೋಬೇಡ, ಅಪ್ಪ ಅಮ್ಮಂಗೆ ದುಡ್ಡು ಕೊಡಬೇಡ ಹಿಂಗೆ ಅಂದ್ಬಿಟ್ರೆ ನನಗೆ ಕಷ್ಟ ಆಗತ್ತಪ್ಪ, ನಿಮ್ಮ ಮೇಲಿರೋ ಪ್ರೀತಿ ನನ್ನನ್ನು ಕಟ್ಟಾಕ್ಬಿಡುತ್ತಪ್ಪ. ಹಾಗಂದಾಗ ಸದಾಶಿವ ಅವರು ಗೊಳ್ಳೆಂದು ನಕ್ಕು ಬಿಟ್ರು. ಮಗಳೇ, ಅಪ್ಪ ಇನ್ನೂ ಗಟ್ಟಿಯಾಗಿದ್ದಾರಮ್ಮ, ಅಮ್ಮನೂ ಗಟ್ಟಿಯಾಗಿದ್ದಾರೆ, ನೀನು ಈಗಲೇ ಯಾಕೆ ಅಷ್ಟೆಲ್ಲ ಯೋಚನೆ ಮಾಡ್ತೀಯಾ?
ನೋಡು, ನಿನಗೆ ನಮಗೆ ಸಹಾಯ ಮಾಡಬೇಕು ಅಂತ ಅನ್ನಿಸಿದಾಗ, ಅಂಥ ಸಮಯ ಬಂದಾಗ ದೇವರೇ ನಿನಗೆ ಅವಕಾಶ ಕೊಡ್ತಾನೆ. ಅದಕ್ಕೋಸ್ಕರ ಹುಚ್ಚಿ ನೀನು ಇಂಥ ಒಳ್ಳೆ ಸಂಬಂಧ ಬಿಡ್ತಾರ ಮಗಳೇ. ಅಪ್ಪ ಹಾಗಂದಾಗ ಸುದೇಶ್ನ ಏನೂ ಮಾತನಾಡದೆ, ಅಪ್ಪ ಒಂದೆರಡು ದಿನ ನನಗೆ ಸಮಯ ಕೊಡಿ, ನನಗೇನೋ ಒಂದೆರಡು ವರ್ಷ ಮದುವೆ ಆಗೋದು ಬೇಡ ಅಂತ ಅನ್ನಿಸ್ತಾ ಇದೆ, ನಾನು ಇನ್ನೂ ಲೈಫಲ್ಲಿ ಸೆಟ್ಲ್ ಆಗಬೇಕಪ್ಪ, ಆಮೇಲೆ ಈ ಮದುವೆ ಎಲ್ಲ, ಬೇಜಾರು ಮಾಡ್ಕೋಬೇಡಿಯಪ್ಪ ಹಾಗಂದು ತನ್ನ ರೂಮಿಗೆ ಹೋದ್ಲು. ಮೆಟ್ಟಿಲೇರುತ್ತಾ ತನ್ನ ರೂಮಿನ ಕಡೆಗೆ ಹೋಗುತ್ತಿರುವ ಮಗಳನ್ನೇ ನೋಡಿದ ಸದಾಶಿವ ಅವರು, ನೋಡೋಣ, ಅವಳು ಹೇಳಿದ್ದು ಸರಿನೇ, ಆದರೆ ಹಾಗಂತ ಬಂದಿರೋ ಸಂಬಂಧನ ಬಿಡೋದು ಬೇಡ, ಬೇಡ ಅಂತನೂ ಹೇಳೋದು ಬೇಡ, ಬೇಕು ಅಂತನೂ ಹೇಳೋದು ಬೇಡ. ಮುಂದಿನ ವಾರ ಬರೋದಕ್ಕೆ ಕೇಳಿದ್ದೆ, ಆದರೆ ಯಾಕೋ ಮಗಳು ಯೋಚನೆ ಮಾಡ್ತಾ ಇದ್ದಾರೆ, ನೋಡೋಣ, ಮುಂದಿನ ವಾರ ಮಗಳು ಇನ್ನೊಂದ್ಸರಿ ಕೇಳಿಬಿಟ್ಟು ಆಮೇಲೆ ಕರೆಸ್ತೀನಿ ನಾನು. ಸದಾಶಿವ ಸುಕನ್ಯಾಗೆ ಹೀಗೆ ಹೇಳಿದಾಗ ವಿಷ್ಣು ಸುಕನ್ಯಾ ಇಬ್ಬರು ಒಪ್ಕೊಂಡ್ರು. ಅಷ್ಟರಲ್ಲಿ ವಿಷ್ಣು ತನ್ನ ಸ್ನೇಹಿತರನ್ನು ನೋಡ್ತೀನಿ ಅಂತ ಗಾಡಿ ತಗೊಂಡು ಸಿಟಿ ಕಡೆಗೆ ಹೋದ. ಇತ್ತ ಸದಾಶಿವ ಅವರು ಹೆಂಡತಿಯನ್ನು ನೋಡಿದ್ರು. ಅವರ ಮುಖದಲ್ಲಿ ಈಗ ಆಯಾಸ ಇರಲಿಲ್ಲ, ಮಂದಹಾಸ ಇತ್ತು. ಅಂತೂ ಮಗಳು ಒಂದೊಳ್ಳೆ ಕಡೆ ಸೇರಬಹುದು ಅನ್ನೋ ಬಲವಾದ ಭರವಸೆ ಇತ್ತು. ಆ ಒಂದು ಖುಷಿಯನ್ನು ಹೆಂಡತಿಯೊಂದಿಗೂ ಹಂಚಿಕೊಂಡು ಸುಮಾರು ರಾತ್ರಿ ಹತ್ತರ ಸಮಯ ತನ್ನ ಸ್ನೇಹಿತ ರಾಮಮೂರ್ತಿಗೆ ಕರೆ ಮಾಡಿದ್ರು. ರಾಮಮೂರ್ತಿ, ಒಂದು ಸ್ವಲ್ಪ ದಿನ ಟೈಮ್ ಕೊಡೋ ನನಗೆ, ಹೇಳ್ತೀನಿ. ಹುಡುಗನ ಬಗ್ಗೆ ಅಥವಾ ಅವ್ರ ಮನೆಯವ್ರ ಬಗ್ಗೆ ನಮ್ಮದೇನು ತಕರಾರಿಲ್ಲ, ಮಗಳಿಗೂ ಇಷ್ಟ ಆಗಿದೆ, ಆದರೆ ಒಂದು ಸ್ವಲ್ಪ ಸಮಯ, ಯಾವುದೋ ಒಂದು ಎಕ್ಸಾಮ್ ಇದೆ, ಅವೆಲ್ಲ ಬರ್ಕೊಳ್ಳಿ, ಆಮೇಲೆ ನಾನು ಹೇಳ್ತೀನಿ ಕಣೋ ಹೇಳಿದಾಗ ರಾಮಮೂರ್ತಿ ಕೂಡ ಅದಕ್ಕೇನಂತೋ ತಗೊಳ್ಳೋ, ನಾನು ಅವ್ರ ಹತ್ರ ಮಾತಾಡ್ತೀನಿ, ಅದೇನು ಸಮಸ್ಯೆ ಇಲ್ಲ ಅಂತ ಹೇಳಿ ಫೋನನ್ನು ಇಟ್ಟ. ಅವ್ರಿಗೆ ಒಂದು ಹವ್ಯಾಸ ಇತ್ತು, ರಾತ್ರಿ ಹತ್ತು ಹತ್ತುವರೆ ಸಮಯಕ್ಕೆ ಮನೆಯನ್ನೆಲ್ಲ ಸುತ್ತಾಡಿ ಎಲ್ಲೆಲ್ಲಿ ಬೋಲ್ಟ್ಗಳನ್ನ ಹಾಕಿಲ್ವೋ ಎಲ್ಲ ಬೋಲ್ಟ್ ಹಾಕಿ ಲೈಟ್ ಆಫ್ ಮಾಡಿ ಬಂದು ಮಲಿಕೊಳ್ಳೋದು ಅವರ ಹವ್ಯಾಸ. ಹೀಗೆ ಎಲ್ಲ ಕಡೆ ಬೋಲ್ಟನ್ನು ಹಾಕಿ ಲೈಟನ್ನು ಆಫ್ ಮಾಡಿ ಮೇಲ್ಗಡೆ ರೂಮ್ಗೆ ಹೋದರು. ಮೇಲ್ಗಡೆ ರೂಮ್ಗೆ ಹೋಗೋದಕ್ಕೆ ಹತ್ತುತ್ತಾ ಇದ್ರು. ಮೆಟ್ಲಿಂಗ್ ಹತ್ತಬೇಕಾದ್ರೆ ಯಾಕೋ ಅವ್ರಿಗೆ ಎದೆ ನೋವು ಕಾಣಿಸ್ಕೊಳ್ತು. ಏ ಸಾಮಾನ್ಯ ಗ್ಯಾಸ್ಟ್ರಿಕ್ಕಿಗೆ ಎಂದು ಇನ್ನೊಂದು ಮೆಟ್ಲನ್ನು ಹತ್ತಿದ್ರು. ಆಗಲೇ ನೋಡಿ ಅವರ ಹೃದಯ ರಕ್ತ ಸಂಚಾರವನ್ನೇ ನಿಲ್ಲಿಸಿಬಿಡ್ತು. ಏನಾಗ್ತಿದೆ ಗೊತ್ತೇ ಆಗಲಿಲ್ಲ. ಅವರು ನಿಂತಲ್ಲಿಯೇ ಕುಸಿದು ಕುಳಿತುಕೊಂಡ್ಬಿಟ್ರು. ಮಗನೇ ವಿಷ್ಣು, ಮಗಳೇ ಸುದೇಶ್ನ, ಜೋರಾಗಿ ಕೂಗಿದ್ರು ಸುಕನ್ಯಾ. ಏನಾಯ್ತಮ್ಮ ಏನಾಯ್ತಮ್ಮ? ರೂಮಿನ ಬಾಗಿಲು ತೆಗೆದು ಇಬ್ಬರೂ ಓಡಿ ಬಂದರು. ಅಪ್ಪ ಯಾಕೋ ಕುಸ್ದು ಕುಳಿತ್ಬಿಟ್ರು, ನೋಡಪ್ಪ ನೋಡಪ್ಪ. ಗಾಬರಿಯಿಂದ ಸುಕನ್ಯಾ ಅವರಿಗೆ ಕೈಕಾಲು ಕಂಪಿಸ್ತಾ ಇತ್ತು. ನಡುಗ್ತಾ ನಡುಗ್ತಾನೆ ವಿಷ್ಣು ಅಪ್ಪನನ್ನು ಎಬ್ಬಿಸೋ ಪ್ರಯತ್ನ ಮಾಡ್ದ. ಸುದೇಶ್ನ ಎದೇಳಿಯಪ್ಪ ಎದೇಳಿಯಪ್ಪ ಅಂತ ಕೂಗ್ತಾ ಇದ್ಲು.
ಅವರಿಂದ ಯಾವ ಉತ್ತರನೂ ಇಲ್ಲ. ಆ ಕ್ಷಣವೇ ವಿಷ್ಣು ತನ್ನ ಸ್ನೇಹಿತನಿಗೆ ಕರೆ ಮಾಡ್ದ. ಆಂಬುಲೆನ್ಸ್ನ ತರೋದಕ್ಕೆ ಹೇಳ್ದ. ಅವರಿನ್ನೇನು ಆಂಬುಲೆನ್ಸ್ನ ಮನೆಗೆ ತರಬೇಕು. ಅಷ್ಟರಲ್ಲಿ ವಿಧಿ ದೊಡ್ಡ ಆಘಾತವನ್ನು ಈ ಕುಟುಂಬಕ್ಕೆ ನೀಡಿತ್ತು. ಸಂಜೆ ಆರು ಮೂವತ್ತು ಏಳರ ಸಮಯದಲ್ಲಿ ಟೀ ಕುಡಿದು ಬೋಂಡ ತಿಂದು ಸುಖವಾಗಿ ಮಾತಾಡಿದಂತಹ, ಖುಷಿ ಖುಷಿಯಾಗಿ ಮಾತಾಡಿದಂತಹ ಆ ಕುಟುಂಬದಲ್ಲಿ ಈಗ ನೀರವ ಮೌನ, ಸೂತಕದ ಛಾಯೆ. ಸದಾಶಿವ ಅವರು ಅವರನ್ನು ಬಿಟ್ಟು ಅಗಲಿದ್ದರು. ಆ ನೋವನ್ನು ಯಾರಿಂದಲೂ ತಡೆಯೋಕ್ಕಾಗ್ತಾ ಇರಲಿಲ್ಲ. ಮಗಳಂತೂ ಮೌನಕ್ಕೆ ಜಾರಿ ಬಿಟ್ಟಳು. ಇದಾಗಿ ಸ್ವಲ್ಪ ದಿನ ಯಾರೂ ಏನನ್ನೂ ಮಾತನಾಡಲಿಲ್ಲ. ಸುಕನ್ಯಾಳಿಗೆ ಮಗಳದ್ದೇ ಚಿಂತೆಯಾಯಿತು. ಮಗಳಿಗೊಂದು ಮದುವೆ ಮಾಡಬೇಕು, ಇದೇ ಅವರ ಕೊನೆಯಾಸೆ ಆಗಿದ್ದಿದ್ದು. ತನ್ನ ಮಗ ವಿಷ್ಣು ಹತ್ರ ಹೇಳ್ಕೊಳ್ತಾ ಇದ್ರು, ಊನಮ್ಮ, ಅಪ್ಪ ಒಂದು ಹುಡುಗನ ಒಪ್ಪಿದ್ರು, ಏನಾದರೂ ಮಾಡಿ ಆ ಹುಡುಗನ್ನೇ ಮದುವೆ ಮಾಡಿದ್ರೆ ಚೆನ್ನಾಗಿರುತ್ತೇನೋ. ಮಗ ಕೂಡ ತನ್ನ ಅಭಿಪ್ರಾಯ ಹೇಳ್ತಾ ಇದ್ದ. ಅಷ್ಟರಲ್ಲಿ ಮೇಲಿಂದ ಮೆಟ್ಟಿಲಿಳಿಯುತ್ತಾ ಕೆಳಬಂದಳು ಸುದೇಷ್ಣ. ಅವಳ ಮುಖದಲ್ಲಿ ಇನ್ನೂ ನಗು ಇರಲಿಲ್ಲ. ಅಮ್ಮ, ಅಪ್ಪ ಯಾಕೋ ತುಂಬ ನೆನಪಾಗ್ತಿದ್ದಾರೆ ಅಮ್ಮ. ಅವಳನ್ನು ನೋಡಿ ಕಣ್ಣಲ್ಲಿ ನೀರು ತುಂಬಿಕೊಂಡ್ರು ಸುಕನ್ಯಾ. ನಮಗೂ ಅಷ್ಟೇ ಕಂದ, ಏನು ಮಾಡೋದು, ಆ ದೇವರು ನಮ್ಮ ಜೊತೆ ಅವ್ರನ್ನ ಇಷ್ಟೇ ಕಾಲ ಅನಿಸುತ್ತೆ ಇರೋದಕ್ಕೆ ಹೇಳಿದ್ದು. ಅಮ್ಮ, ಅಪ್ಪ ಹೋಗಿರಬಹುದು, ಆದರೆ ಅಪ್ಪನ ನೆನಪನ್ನು ನನ್ನಿಂದ ಅಳಿಸೋದಕ್ಕಾಗ್ತಾ ಇಲ್ಲಮ್ಮ. ನಾನು ಅಪ್ಪನ್ನ ಬಹಳ ಮಿಸ್ ಮಾಡ್ಕೊಳ್ತೀನಮ್ಮ. ಒಂದು ಕೆಲಸ ಮಾಡ್ತೀನಮ್ಮ, ಅಪ್ಪ ನಮ್ಮನ್ನು ಬಿಟ್ಟು ಹೋಗೋದಕ್ಕಿಂತ ಹಿಂದಿನ ರಾತ್ರಿ ನನ್ನ ಹತ್ರ ಹೇಳಿದರು, ಇಲ್ಲಮ್ಮ ನಿನ್ನ ಮದುವೆ ಆಗಬೇಕು ಅಂತ. ಅವತ್ತು ನಾನು ಇನ್ನೆರಡು ವರ್ಷ ಆಗೋದಿಲ್ಲ ಅಂತ ಹೇಳಿದ್ದೆ. ಅವತ್ತು ರಾತ್ರಿ ಮತ್ತೆ ನನ್ನ ಹತ್ರ ಮಾತನಾಡಿದರು ಅಮ್ಮ. ಇಲ್ಲ ಮಗಳೇ, ನೀನು ಎರಡು ವರ್ಷ ಬಿಟ್ಕೊಂಡು ಆಗೋದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ, ಆದರೆ ನಾನು ಎಷ್ಟು ದಿನ ಇರ್ತೀನೋ ಗೊತ್ತಿಲ್ಲ. ನಾನು ಇರೋದ್ರೊಳಗಡೆ ಏನಾದರೂ ಒಂದು ಒಳ್ಳೆಯ ಶುಭ ಸುದ್ದಿ ಕೊಡಮ್ಮ. ನಿನ್ನ ಮದುವೆನ ಕಣ್ತುಂಬ ನೋಡಿ ನಾನು ಸಾಯ್ತೀನಮ್ಮ. ಈ ಮಾತನ್ನ ಅಪ್ಪ ಹೇಳಿದರು. ಆದರೆ ಅವತ್ತಿನ ರಾತ್ರಿನೇ ನಮ್ಮನ್ನು ಬಿಟ್ಟು ಹೋಗ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ ಅಮ್ಮ. ಅಳ್ತಾ ಇದ್ಲು ಸುದೇಶ್ನ. ಅಪ್ಪ ಹೆಂಗೂ ಆ ಹುಡುಗನ್ನ ನೋಡಿದರು. ಅವರಿಗೆ ಆ ಹುಡುಗ ಭಾಳ ಇಷ್ಟ ಆಗಿದ್ರು. ಅವ್ರನ್ನೇ ಮದುವೆ ಆಗ್ಬಿಡ್ತೀನಮ್ಮ. ಸುದೇಶ್ನ ಹೇಳಿದಾಗ ಸುಕನ್ಯಾ ಆಶ್ಚರ್ಯದಿಂದ ಮಗಳನ್ನು ನೋಡಿದರು. ನಿಜಾನ ಮಗಳೇ, ನಿಜಾನ? ನಿಜ ಅಮ್ಮ. ಅಪ್ಪನನ್ನು ಆ ರೀತಿಯಾಗಾದರೂ ನಾನು ಖುಷಿಯಿಂದ ಇರ್ತೀನಮ್ಮ. ಅವ್ರು ನನ್ನ ಜೊತೆಗೆ ಇಲ್ಲದೇ ಇದ್ದರು ಅವ್ರ ಆತ್ಮಕ್ಕಾದರೂ ಖುಷಿ ಸಿಗುತ್ತಲ್ವ ಅಮ್ಮ. ಮಗಳು ನಾನು ಹೇಳಿದ ಮಾತನ್ನ ಕೇಳಿದ್ಲು. ನಾನು ಹೇಳಿದ ಹುಡುಗನ ಮದುವೆ ಆದ್ಲು ಅನ್ನೋ ಖುಷಿ ಅವ್ರಿಗೆ ಯಾವಾಗಲೂ ಇರುತ್ತೆ ಅಲ್ವಾ ಅಮ್ಮ. ಸಾಕಮ್ಮ, ಆ ನೆಮ್ಮದಿ ಅವ್ರಿಗಿದ್ರೆ ನಾನೂ ಜೀವನದಲ್ಲಿ ನೆಮ್ಮದಿಯಾಗಿರ್ತೀನಮ್ಮ. ರಾಮಮೂರ್ತಿ ಅಂಕಲ್ಗೆ ಹೇಳಿ ಮುಂದಿನ ವಾರ ಕರ್ಸಮ್ಮ. ಮಗಳು ಹೇಳಿದ ಮಾತನ್ನು ಕೇಳಿ ಸುಕನ್ಯಾಗೆ ಹಾಲು ಕುಡಿದಷ್ಟು ಆನಂದವಾಯಿತು. ವಿಷ್ಣು ಅಂತೂ ಖುಷಿಯಿಂದ ಕುಣಿದಾಡ್ದ. ಸರಿ ಅಂತ ಹೇಳಿ ಆ ಕ್ಷಣವೇ ರಾಮಮೂರ್ತಿಯವರಿಗೆ ಕರೆ ಮಾಡಿದ್ರು ಸುಕನ್ಯಾ. ಏನಮ್ಮ ಹೇಳಿ ಅಂದಾಗ ಇರೋ ವಿಚಾರವನ್ನು ಹೇಳಿ, ಮಗಳು ಮದುವೆ ಆಗ್ತಿದ್ದಾಳೆ, ಅದು ಅವರ ಅಪ್ಪ ಒಪ್ಪಿದ ಹುಡುಗನ್ನೇ ನೀವು ತೋರಿಸಿದ್ರಲ್ಲ, ಆ ಹುಡುಗನ ಮನೆಯವ್ರನ್ನ ಬರೆದು ಕೇಳ್ತೀರಾ ಅಂದಾಗ ರಾಮಮೂರ್ತಿ, ನೋಡಿ ತಾಯಿ, ಎಂಥ ಕಾಕತಾಳೀಯ, ಈಗ ತಾನೇ ಅವ್ರ ಹತ್ರ ಮಾತನಾಡ್ತಾ ಇದ್ದೆ, ಅವರು ಅದೇ ಮಾತನ್ನು ಹೇಳಿದರು. ನೋಡಿ, ಏನೋ ಹಂಗಾಗೋಗ್ಬಿಟ್ಟಿದೆ, ಏನು ಮಾಡೋಕ್ಕಾಗೋದಿಲ್ಲ, ಆದರೆ ಇವಾಗಲೂ ನಾವು ಅವ್ರು ಒಪ್ಪಿದ್ರೆ ಈ ವಾರ ಬಂದು ಮಾತುಕತೆಯನ್ನು ಮುಗಿಸಿ ಒಂದು ವರ್ಷದೊಳಗಡೆನೆ ಮದುವೆ ಮಾಡ್ಕೊಳ್ತೀವಿ ಅನ್ನೋ ಮಾತನ್ನು ಹೇಳ್ತಿದ್ದಾರೆ ತಾಯಿ. ಹೌದಾ, ಮತ್ತೆ ಬೇಗ ಕರೆಸಿ. ಸರಿ ಆಯಿತು. ರಾಮಮೂರ್ತಿ ಫೋನ್ ಇಟ್ಟವನೇ ಅವರಿಗೆ ಕರೆ ಮಾಡಿ ಇರೋ ವಿಚಾರವನ್ನು ಹೇಳಿದಾಗ ಗಂಡಿನ ಮನೆಯವರು ಲಘು ಬಗೆಯಿಂದ ಉತ್ಸಾಹದಿಂದ ಮುಂದಿನ ಭಾನುವಾರವೇ ಇವರ ಮನೆಗೆ ಬಂದಿದ್ದರು. ಹುಡುಗಿ ನೋಡೋ ಶಾಸ್ತ್ರ ಮುಗೀತು, ಎಲ್ಲವೂ ಆಯಿತು. ಮೊದಲೇ ನಿರ್ಧಾರವಾಗಿದ್ದರಿಂದ ಯಾರಿಂದ ಯಾವ ಸಮಸ್ಯೆನೂ ಆಗಲಿಲ್ಲ. ಕೊಡೋದು ತಗೊಳ್ಳೋದು ಅಲ್ಲಲ್ಲೇ ಇತ್ಯರ್ಥವಾಗಿತ್ತು. ಯಾರಿಗೂ ಯಾವುದೇ ಹೊರೆಯಾಗದಂತೆ ಮದುವೆ ನಿಶ್ಚಯವಾಯಿತು. ನಿಶ್ಚಿತಾರ್ಥ ಬೇಡ ಅಂತ ಗಂಡಿನ ಮನೆಯವರು ಹೇಳಿದರು. ಆದರೆ ಸುಕನ್ಯಾ ಒಪ್ಪಲಿಲ್ಲ. ಇಲ್ಲ, ನಿಶ್ಚಿತಾರ್ಥವೂ ಇರಲಿ ಮದುವೆನೂ ಇರಲಿ ಅಂತ ಒಂದು ಸಣ್ಣ ಹಾಲ್ನಲ್ಲಿ ನಿಶ್ಚಿತಾರ್ಥ ಏರ್ಪಡಿಸಿದರು. ನಿಶ್ಚಿತಾರ್ಥದ ದಿನ ಬಂದವರೆಲ್ಲ ಕೇಳಿದ್ದು, ಏನು ಇಷ್ಟು ಬೇಗ ಮದುವೆ ಮಾಡ್ತಾ ಇದ್ದೀರಿ, ಒಳ್ಳೆ ಹುಡುಗ ಅಂತೆ. ಓ ಹೌದಾ, ನಿಮ್ಮ ಯಜಮಾನ್ರೇ ಅಂತೆ ಈ ಹುಡುಗನ ಆಯ್ಕೆ ಮಾಡಿದ್ದು. ಇಂಥ ಕಾಲದಲ್ಲೂ ಅಪ್ಪನ ಮಾತನ್ನು ಕೇಳೋ ಮಕ್ಕಳಿದಾರಲ್ಲ, ನಿಜಕ್ಕೂ ಗ್ರೇಟು ರೀ. ಅಪ್ಪ ಅಮ್ಮ ಇದ್ದರೆ ಮಾತು ಕೇಳೋದಿಲ್ಲ, ಅಪ್ಪ ಜೊತೆಗಿಲ್ಲ, ಅಪ್ಪ ನೋಡಿ ಸಂಬಂಧ ಅಂತ ನೆಗ್ಲೆಕ್ಟ್ ಮಾಡ್ಬೋದಾಯಿತು. ಆದರೆ ನಿಮ್ಮ ಮಗಳು ಅಪ್ಪನ ಮೇಲಿನ ಪ್ರೀತಿಗೋಸ್ಕರ ಆ ಸಂಬಂಧ ಒಪ್ಕೊಂಡು ಮದುವೆ ಆಗ್ತಿದ್ದಾಳಲ್ಲ, ನಿಜಕ್ಕೂ ಒಳ್ಳೆ ಹುಡುಗಿ ಬಿಡ್ರಿ ನಿಮ್ಮ ಮಗಳು ಅಂದಾಗ ಸುಕನ್ಯಾ ಅವರಿಗೆ ಆ ಮಾತನ್ನು ಕೇಳಿ ಭಾಳನೇ ಖುಷಿಯಾಗೋಯ್ತು. ಇದಿಷ್ಟೇ ಅಲ್ವಾ ನಾನು ಕೇಳ್ತಾ ಇದ್ದದ್ದು, ನಿಮ್ಮ ಮಕ್ಕಳು ಜೀವನದಲ್ಲಿ ಒಳ್ಳೆಯವರು, ಒಳ್ಳೆ ಸ್ಥಾನದಲ್ಲಿದ್ದಾರೆ ಅನ್ನೋ ಮಾತನ್ನು ಯಾರಾದರೂ ಹೇಳಿದ್ರೆ ಆ ತಂದೆ ತಾಯಿಗಾಗೋ ಖುಷಿ ಇದೆಯಲ್ಲ, ಅದನ್ನು ವರ್ಣಿಸೋದಕ್ಕೆ ಅಸಾಧ್ಯ. ನಿಶ್ಚಿತಾರ್ಥ ಮುಗೀತು. ಎಲ್ಲರೂ ಒಂದು ಗ್ರೂಪ್ ಫೋಟೋವನ್ನು ತೆಗೆಸ್ಕೊಂಡ್ರು. ಮದುವೆಯೂ ಹತ್ರಕ್ಕೆ ಬಂತು. ಮದುವೆಯ ದಿನ ಸುದೇಶ್ನ ಕಣ್ಣಲ್ಲಿ ಅದೆಂಥ ಹೊಳಪು ಗೊತ್ತಾ? ತನ್ನಪ್ಪ ಮೇಲೆ ನಿಂತು ನನ್ನನ್ನು ನೋಡ್ತಾ ಇದ್ದಾರೆ. ಅಪ್ಪ, ನೀವು ತೋರಿಸಿದ ಹುಡುಗನ್ನೇ ಮದುವೆ ಆಗ್ತಿದ್ದೀನಿ ಅಪ್ಪ, ನೋಡಿ ಅಪ್ಪ. ತನ್ನ ಮನಸ್ಸಲ್ಲೇ ನೋಡಿಕೊಂಡು ಆಕಾಶದತ್ತ ನೋಡಿದಳು ಸುದೇಷ್ಣ. ಅಲ್ಲಿ ಅವಳಿಗೆ ಸದಾಶಿವ ಅವರೇ ಕಂಡಂತಾಯಿತು. ಅವರ ಮುಖದಲ್ಲಿನ ನಗು ಅವಳ ಕಣ್ಮುಂದೆ ಬಂತು. ಇಬ್ಬರನ್ನು ನೋಡಿ ಹರಸಿದ ಥರ ಅವಳ ಮನಸ್ಸಿಗೆ ಭಾಸವಾಯಿತು. ಅದನ್ನು ನೋಡಿ ನೆಮ್ಮದಿಯಿಂದ ಕಣ್ಣಲ್ಲಿ ಕಣ್ಣೀರು ಬಂತು. ಬಹುಶಃ ಆನಂದ ಬಾಷ್ಪ ಅದು. ಮಗಳಿಗೂ ಮಗಳ ಭಾವನೆಯನ್ನು ಅರ್ಥ ಮಾಡಿಕೊಂಡ ಸುಕನ್ಯಾ ಕಣ್ಣಲ್ಲೂ ನೀರು ತುಂಬಿತ್ತು. ವಿಷ್ಣು ಇಬ್ಬರನ್ನು ತಬ್ಬಿ ಸಮಾಧಾನಪಡಿಸಿದ. ಆ ಮನೆಯಲ್ಲಿ ಮತ್ತೆ ಸುಖ, ಶಾಂತಿ, ಸಮೃದ್ಧಿ ನೆಲೆಸಿತ್ತು. ಆದರೆ ಯಜಮಾನರನ್ನು ಕಳೆದುಕೊಂಡ ನೋವು ಮಾತ್ರ ಶಾಶ್ವತವಾಗಿ ಉಳಿದು ಬಿಡ್ತು.